ಹಾಯ್, ಹಲೋ, ನಮಸ್ಕಾರ ನಿಮಗೆಲ್ಲರಿಗೂ ನಮ್ಮ ಚಾನೆಲ್ಗೆ ಸುಸ್ವಾಗತ. ಮತ್ತು ಈ ಪುಸ್ತಕ ಸರಣಿಯ ಭಾಗ ಐದು ಇದು, ಈ ಎಪಿಸೋಡ್ಗೆ ಕೂಡ ಸುಸ್ವಾಗತ. ಸೊ ಮೂರು ವಾರ ಗ್ಯಾಪ್ ಆಯಿತು. ಸೊ ಮೂರು ವಾರ ಆದಮೇಲೆ ಇದು ನೆಕ್ಸ್ಟ್ ಎಪಿಸೋಡ್ ನಾನು ಮಾಡ್ತಾಯಿದ್ದೀನಿ. ಸೊ ನಿಮಗೆ ಗೊತ್ತಿರೋ ಹಾಗೆ ಇದು Eat That Frog, ಆ ಇದ್ರದ್ದು ಸಮ್ಮರಿ ಹೇಳ್ತಾ ಇದ್ದೀನಿ ನಾನು. ಸಮ್ಮರಿ ಅಂತ ಹೇಳ್ತೀನಿ, ಬಟ್ ಡೀಟೇಲಾಗೇ ಹೋಗ್ತಾ ಇದೆ ಅದು. ಸೊ ನಾನು ಸಮ್ಮರಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅದು ಕೆಲವೊಂದು ಎಸೆನ್ಸ್ ತುಂಬ ಚೆನ್ನಾಗಿದೆ ಅನಿಸ್ತು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಶುರು ಮಾಡೋಣವಾ ಭಾಗ ಐದು. ಹಳೆಯದೆಲ್ಲ ಭಾಗಗಳು ನೀವು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಳೆ ಪಾರ್ಟ್ಸ್ ಎಲ್ಲ ನೋಡಿ. ಇದು ತುಂಬ ಹೆಲ್ಪ್ಫುಲ್ ಮತ್ತು ಯೂಸ್ಫುಲ್ ಆಗಿರೋ ಬುಕ್ ಇದು. ನಾನು ಕೂಡ ಡೈಲಿ ಡೈಲಿ ಲೈಫಲ್ಲಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ನನಗೆ ತುಂಬ ಹೆಲ್ಪ್ ಆಗ್ತಾಯಿದೆ. ಸೊ ಸ್ಟಾರ್ಟ್ ಮಾಡೋಣವಾ? ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲನೇ ಸಲ ನನ್ನ ಇದಕ್ಕೆ ಬರ್ತಾ ಇದೀಯಾ ಚಾನಲ್ಗೆ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮಗೆ ಇಷ್ಟ ಆಯಿತು ಈ ವಿಡಿಯೋ ಅಂತ ಹೇಳಿದರೆ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣವಾ?
ಸೊ ಇಲ್ಲಿ ತನಕ ನಾವು ನಾಲ್ಕು ಮೆಥಡ್ಸ್ ನೋಡಿದ್ದೀವಿ, ನಾಲ್ಕು ತರಹದ procrastination ಕಡಿಮೆ ಮಾಡುವ ಮೆಥಡ್ಸ್ನ ನೋಡಿದ್ದೀವಿ. ಈಗ ನಾವು ಐದನೇ ಮೆಥಡ್ ನೋಡೋಣ. ಓಕೆ, ತಿಳ್ಕೊಳ್ಳೋಣ ಐದನೇ ಮೆಥಡನ್ನ. ಇದೇನಂತ ಹೇಳಿದ್ರೆ ಕ್ರಿಯೇಟಿವ್ procrastination. ಸೊ ಇದರಲ್ಲಿ ನಾವು ಕ್ರಿಯೇಟಿವ್ ಪ್ರೊಕ್ರಾಸ್ಟಿನೇಷನ್ನ ಪ್ರಾಕ್ಟೀಸ್ ಮಾಡಬೇಕು, ಅದು ಮೆಥಡ್. ನೀವು ಕ್ರಿಯೇಟಿವ್ ಆಗಿ ವಿಳಂಬ ಅಥವಾ procrastination ಹೇಗೆ ಪ್ರಾಕ್ಟೀಸ್ ಮಾಡೋದು, ಮತ್ತು ಹಾಗಂದರೆ ಏನು, ಅದನ್ನು ಹೇಗೆ ನಾವು ಮಾಡುವುದು. ಇದನ್ನು ಪ್ರಾಕ್ಟೀಸನ್ನು ಮಾಡಿದ್ರೆ ಪ್ರಾಕ್ಟೀಸ್ ಮಾಡಿದರೆ ನೀವು ನಿಮ್ಮ ಲೈಫನ್ನೇ ಚೇಂಜ್ ಮಾಡಬಹುದು. ಸೊ ಒಂದು ಫ್ಯಾಕ್ಟ್ ಅಥವಾ ನಿಜವಾದ ವಿಷಯ ಏನು ಅಂದರೆ, ನೀವೆಲ್ಲನೂ ಮಾಡಲಿಕ್ಕೆ ಆಗೋದಿಲ್ಲ. ಏನೇ ಕೆಲಸಗಳು ನೀವು ಇಟ್ಕೊಂಡ್ರು, ನಾನು ಈ ಕೆಲಸ ಇವತ್ತು ಒಂದು ದಿನ ತೊಗೊಳ್ಳಿ, ಈ ದಿನ ನಾನು ಇಷ್ಟೆಲ್ಲ ಕೆಲಸ ಮಾಡಬೇಕು ಅಂತ ನೀವು ಇಟ್ಕೊಂಡಿದ್ರೆ ಅದೆಲ್ಲ ಮಾಡಲಿಕ್ಕಾಗಲ್ಲ. ನಾಳೆನೂ ಕೂಡ ಅಷ್ಟೇ, ನಾಡಿದ್ದು ಕೂಡ. ಏಕೆಂದರೆ ಪ್ರತಿದಿನ ಎಷ್ಟೊಂದು ಕೆಲಸಗಳು ಆ ಲಿಸ್ಟಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ, ಸೇರ್ಕೊಳ್ತಾ ಹೋಗುತ್ತೆ. ಕೆಲವನ್ನು ಕೆಲವು ಟಾಸ್ಕ್, ಕೆಲವು ಕೆಲಸಗಳನ್ನು ನೀವು ಮಾಡದೆ ಹೋದರೆ, ಪ್ರೊಕ್ರಾಸ್ಟಿನೇಟ್ ಮಾಡಿದ್ರೆ, ವಿಳಂಬ ಮಾಡಿದ್ರೆ, ಸೊ ಹಾಗೆ ಮಾಡಲೇಬೇಕಾಗತ್ತೆ, ಪ್ರೊಕ್ರಾಸ್ಟಿನೇಟ್ ಮಾಡಲೇಬೇಕಾಗತ್ತೆ ಕೆಲವು ಕೆಲಸ ಕೆಲಸಗಳ ಬಗ್ಗೆ. ಹಾಗಾಗಿ ನೀವು ಯಾವ ಕೆಲಸಗಳನ್ನು ಪ್ರೊಕ್ರಾಸ್ಟಿನೇಟ್ ಮಾಡಬೇಕು ಅನ್ನೋದನ್ನು ಡಿಸೈಡ್ ಮಾಡಬೇಕು. ಎಲ್ಲರೂ ಪ್ರೊಕ್ರಾಸ್ಟಿನೇಟ್ ಮಾಡೇ ಮಾಡ್ತಾರೆ. ಹೈ ಪರ್ಫಾರ್ಮರ್ಸ್ ಮತ್ತು ಲೋ ಪರ್ಫಾರ್ಮರ್ಸ್ ಇವರಿಗೆ ಏನು ಡಿಫ್ರೆನ್ಸ್ ಗೊತ್ತಾ? ಅದು ಯಾವ ಕೆಲಸಗಳನ್ನು ನಾವು ಪ್ರೊಕ್ರಾಸ್ಟಿನೇಟ್ ಮಾಡಬೇಕು ಅನ್ನೋ ಚಾಯ್ಸ್ ಮಾಡ್ತಾರಲ್ಲ, ಅದರಲ್ಲಿ ಯಾರು ಚೆನ್ನಾಗಿ ತುಂಬ ಎಫೆಕ್ಟಿವ್ ಆಗಿ ಹೈ ಪರ್ಫಾರ್ಮ್ ಮಾಡ್ತಾರೆ, ಯಾರು ಲೋ ಫಾ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದು ಡಿಸೈಡ್ ಆಗುತ್ತೆ. ಸೊ ಹೇಗಿದ್ದರೂ ನೀವು ಪ್ರೋಕ್ರಾಸ್ಟಿನೇಟ್ ಮಾಡಲೇಬೇಕಾಗುತ್ತೆ. ಮಾಡಲೇಬೇಕಾಗೋದ್ರಿಂದ ಯಾಕೆ ಲೋ ವ್ಯಾಲ್ಯೂ ಆ್ಯಕ್ಟಿವಿಟೀಸ್ನ ಮಾಡಲಿಕ್ಕೆ ಪ್ರೋಕ್ರಾಸ್ಟಿನೇಟ್ ಮಾಡಬಾರ್ದು? ಸೊ ಅದನ್ನೇ ನಾವು ಕ್ರಿಯೇಟಿವ್ procrastination ಅಂತ ಹೇಳೋದು. ಸೊ ಹೀಗೆ ಮಾಡಲಿಕ್ಕೆ ಒಂದು ಕೀ ಪಾಯಿಂಟ್ ಇದೆ. ಅದು ಏನು ಅಂತ ಹೇಳಿದ್ರೆ, ನೀವು ಪ್ರಯಾರಿಟೀಸ್ ಸೆಟ್ ಮಾಡಬೇಕಲ್ವ, ಅದನ್ನು ಮಾಡಲಿಕ್ಕೆ ಪೋಸ್ಟರಿಟಿ ಕೂಡ ಸೆಟ್ ಮಾಡಬೇಕಾಗತ್ತೆ. ಪ್ರಯಾರಿಟಿ ಅಂದರೆ ನೀವು ಅತ್ಯಂತ ಮೊದಲಿಗೆ ಮತ್ತು ಬೇಗ ಮಾಡಬೇಕಾಗಿರೋ ಕೆಲಸಗಳು. ಹಾಗೆಯೇ ಪೋಸ್ಟರಿಟಿ ಅಂದರೆ ಕೊನೆಗೆ, ಆಮೇಲೆ ಮತ್ತು ನಿಧಾನವಾಗಿ ಮಾಡಿದರೂ ಆಗುವ ಕೆಲಸಗಳು, ಅದಕ್ಕೆ ಪೋಸ್ಟರಿಟಿ ಅಂತ ಹೇಳ್ತೀವಿ. ಸೊ ನಿಧಾನವಾಗಿ ಮಾಡೋ ಕೆಲಸಗಳನ್ನೆಲ್ಲ ನಾವು ಪೋಸ್ಟರಿಟಿ ಮಾಡ್ತೀವಿ. ಪೋಸ್ಟರಿಟಿ ಲಿಸ್ಟ್ ಅಂದರೆ ಆಮೇಲೆ ಮಾಡೋಣ, ಪೋಸ್ಟ್ ಆಮೇಲೆ, ಪ್ರೀ ಅಥವಾ ಪ್ರಯಾರ್ ಅಂದರೆ ಮೊದಲಿಗೆ. ಸೊ ನೀವು ಒಂದು ರೂಲ್ ಫಾಲೋ ಮಾಡಬೇಕು. ಏನಂತ ಹೇಳಿದ್ರೆ, ನೀವು ನಿಮ್ಮ ಸಮಯ ಮತ್ತು ಜೀವನದ ಮೇಲೆ ಕಂಟ್ರೋಲ್ ಬೇಕು ಅಂದರೆ ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗೊತ್ತಾ? ನೀವು ಎಷ್ಟರ ಮಟ್ಟಿಗೆ ಲೋ ವ್ಯಾಲ್ಯೂ ಅಮುಖ್ಯವಾದ ಕೆಲಸಗಳನ್ನು ಕಡಿಮೆ ಮಾಡ್ತೀರಾ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗಿದೆ. ಸೊ ಟೈಮ್ ಮ್ಯಾನೇಜ್ಮೆಂಟಲ್ಲಿ ತುಂಬ ಪವರ್ಫುಲ್ ಶಬ್ದ ಏನು ಗೊತ್ತಾ? ನೋ ಅಂತ ಹೇಳೋದು. ಅಂದರೆ ಇಲ್ಲ, ಆಗೋದಿಲ್ಲ ಅಂತ ಹೇಳೋದು. ನೀವು ರೆಗ್ಯುಲರ್ ಆಗಿ ಇದನ್ನು ಅಭ್ಯಾಸ ಮಾಡಿದ್ರೆ, ನೋ ಅಂತ ಹೇಳೋದನ್ನು ಅಭ್ಯಾಸ ಮಾಡಿದ್ರೆ ನಿಮಗೆ ನಿಮ್ಮ ಲೈಫ್ ಮೇಲೆ ಕಂಟ್ರೋಲ್ ತಗೋಬಹುದು. ಹಾಗೆಯೇ ಹೈ ವ್ಯಾಲ್ಯೂ ಟಾಸ್ಕ್ ಯಾವುದು ಅಲ್ಲವೋ ಅದಕ್ಕೆಲ್ಲ ನೀವು ನೋ ಅಂತ ಹೇಳೋದನ್ನು ಕಲಿತ್ಕೊಳ್ಳಿ. ಸೊ ಕ್ರಿಯೇಟಿವ್ procrastination ಅಂದರೆ ಯೋಚನೆ ಮಾಡಿ ಬೇಕು ಅಂತಲೇ ಕೆಲವು ಕೆಲಸಗಳನ್ನು ಈಗ ಇವತ್ತು ಮಾಡುವುದಿಲ್ಲ ಅಂತ ಡಿಸೈಡ್ ಮಾಡೋದು. ಸೊ ಎಷ್ಟೊಂದು ಲಿಸ್ಟ್ ಇರುತ್ತೆ ಒಂದು, ಆ ಲಿಸ್ಟಲ್ಲಿ ಕೆಲವು ಕೆಲಸಗಳಿರುತ್ತೆ, ಅದರಲ್ಲಿ ಕೆಲವು ಕೆಲಸಗಳನ್ನಷ್ಟೇ ಇವಾಗ ಮಾಡ್ತೀನಿ, ಇನ್ನು ಕೆಲವು ಕೆಲಸಗಳನ್ನು ಪಿಕ್ ಮಾಡಿ ಆರಿಸ್ಕೊಂಡು ಅದನ್ನು ನಾನು ಈಗ ಮಾಡೋದೇ ಇಲ್ಲ, ಆಮೇಲೆ ಮಾಡಬಹುದು. ಸೊ ಇವತ್ತಂತೂ ಮಾಡೋಲ್ಲ, ಇನ್ಯಾವಾಗಲಾದ್ರು ಮಾಡ್ತೀನಿ ಅಂತ ಡಿಸೈಡ್ ಮಾಡ್ತೀವಲ್ಲ, ಅದೇ ಕ್ರಿಯೇಟಿವ್ procrastination. ತುಂಬ ಜನ ಗೊತ್ತಿಲ್ಲದೇ ಈ ಥರ procrastination ಮಾಡ್ತಾ ಇರ್ತಾರೆ, ಅಂದರೆ ಅನ್ಕಾನ್ಷಿಯಸ್ ಆಗಿ. ಅದಕ್ಕೆ ಅನ್ಕಾನ್ಷಿಯಸ್ procrastination ಅಂತ ಹೇಳ್ತೀವಿ. ಅದ್ರ ಬದಲು ನಾವು ಕಾನ್ಷಿಯಸ್ ಆಗಿ, ನಿಮ್ಗೆ ಗೊತ್ತಿರುವ ಹಾಗೇನೆ ಕಾನ್ಷಿಯಸ್ ಆಗಿ ಆನ್ ಪರ್ಪೋಸ್ procrastination ಮಾಡೋದನ್ನು ಕಲ್ತ್ಕೋಬೇಕು. ಸೊ ಇದು ರಿವರ್ಸ್ ಸೈಕಾಲಜಿ ತರಹ ಅನಿಸುತ್ತಾ ಇದೆಯಲ್ಲ, ಇಲ್ಲಿ ನಾವು procrastination ಹೆಂಗೆ ಕಡಿಮೆ ಮಾಡಬೇಕು ಅಂತ ನಾವು ಬುಕ್ ಓದ್ತಾ ಇದ್ದೀವಿ, ಆದರೆ ಇಲ್ಲಿ procrastination ಮಾಡಿ ಅಂತ ಹೇಳ್ತಾರೆ ಅಂತ ಅಲ್ವಾ? ಸೊ ಅದು ಕರೆಕ್ಟು. ಅಂದರೆ ನಾವು ಯಾವುದ್ರ ಮೇಲೆ ಪ್ರೋಕ್ರಾಸ್ಟಿನೇಟ್ ಮಾಡಿದ್ರೆ ನಮಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಅದನ್ನೇ ಇಲ್ಲಿ ಹೇಳ್ತಾ ಇರೋದು.
ಸೊ ರೆಗ್ಯುಲರಾಗಿ ನಿಮ್ಮ plan, life, work plans review ಮಾಡ್ತಾಯಿರಿ. ಹಾಗೆ ಪ್ರಯಾರಿಟೀಸ್ ಸೆಟ್ ಮಾಡಿ. ಮುಖ್ಯ ಅಲ್ಲದೇ ಇರೋನ ಕೆಲಸಗಳಿರ್ತಲ್ಲ ಅದನ್ನು ಲಿಸ್ಟ್ ಮಾಡಿ, ಡೆಲಿಗೇಟ್ ಮಾಡಿ. ಅದನ್ನು ಬೇರೆಯವರು ಮಾಡಿದರೂ ಆಗುತ್ತೆ ಅಂತ ಅನ್ನೋದನ್ನೆಲ್ಲ ಬೇರೆಯವ್ರ ಕಡೆ ಮಾಡಿಸಿ ಆ ಕೆಲಸನ, ಅಂದರೆ ಔಟ್ಸೋರ್ಸ್ ಮಾಡಿ. ಸಮಯ ಫ್ರೀ ಮಾಡ್ಕೊಳ್ಳಿ. ಮತ್ತು ಹಾಗೇ ಸಿಗುವ ಸಮಯದಲ್ಲಿ ನಿಮ್ಮ ಪ್ರಯಾರಿಟಿ ಲಿಸ್ಟ್ನಲ್ಲಿರುವ ಕೆಲಸ ಮಾಡಿ. ಸೊ ಹೀಗೆ ನೀವು ಟೈಮ್ ಮ್ಯಾನೇಜ್ಮೆಂಟ್ ಮಾಡಬಹುದು. ಸೊ ಈಗ ಹೋಮ್ ವರ್ಕ್ ಬರೋಣ. ಈ ಭಾಗ ಐದನೇ ಭಾಗ ಅಥವಾ ಐದನೇ ಮೆಥಡಲ್ಲಿ ನಿಮಗೆ ಹೋಮ್ವರ್ಕ್ ಏನು, ಅದೇನಂತ ಹೇಳಿದ್ರೆ, ಪರ್ಸನಲ್ ಅಥವಾ ವರ್ಕ್ ಆ್ಯಕ್ಟಿವಿಟೀಸ್ ಇದೆಯಲ್ಲ ಅದರ ಲಿಸ್ಟ್ ಮಾಡಿ, ಇವ್ಯಾಲ್ಯೂಯೇಟ್ ಮಾಡಿ. ಅಂದರೆ ಯಾವುದು ಮುಖ್ಯವಾದ್ದು, ಯಾವುದು ಮುಖ್ಯ ಅಲ್ಲ ಅಂತ. ನಿಮ್ಮ ಈ ಕರೆಂಟ್ ಸಿಚುವೇಶನ್ನು ಈಗ ಏನಿದೆ ಸಂದರ್ಭ, ಅದ್ರ ಪ್ರಕಾರ ಯಾವುದು ನಿಮಗೆ ಬಹು ಮುಖ್ಯವಾದ್ದು, ಪ್ರಾಮುಖ್ಯವಾದ್ದು ಅಂತೆಲ್ಲ ಅದನ್ನೆಲ್ಲ ಸೆಲೆಕ್ಟ್ ಮಾಡಿ, ಟಿಕ್ ಮಾಡಿ. ಹಾಗೆ ಅಟ್ಲೀಸ್ಟ್ ಒಂದು ಆ್ಯಕ್ಟಿವಿಟಿನ ಸೆಲೆಕ್ಟ್ ಮಾಡಿ, ತುಂಬ ಮುಖ್ಯವಾಗಿರುವ ಒಂದೇ ಒಂದು ಆ್ಯಕ್ಟಿವಿಟಿ ಸೆಲೆಕ್ಟ್ ಮಾಡಿ, ಅದನ್ನು ಅದು ತುಂಬ ಮುಖ್ಯವಾಗಿತ್ತು. ಹಾಗೆಯೇ ಒಂದು ಆ್ಯಕ್ಟಿವಿಟಿ ಸೆಲೆಕ್ಟ್ ಮಾಡಿ, ಅದು ಏನಂತೇಳಿದ್ರೆ ಅದು ಮುಖ್ಯವಾಗಿದ್ದಲ್ಲ, ಅಂದರೆ ಲಾಸ್ಟ್ ಬರುತ್ತೆ, ಅದು ಮಾಡೋದೇ ಇಲ್ಲ ಈಗ, ಈಗೇನು ಮುಖ್ಯ ಅಲ್ಲೇ ಅಲ್ಲ, ಇವತ್ತು ಮಾಡೋವಂಥದ್ದು ಅಲ್ಲ, ಅಥವಾ ಇನ್ನು ಯಾವಾಗಾದರೂ ಮಾಡೋಕ್ಕಾಗುತ್ತೆ, ಹಾಂ ಆಮೇಲೆ ಯಾವಾಗಲಾದ್ರು ಮಾಡ್ಬೋದು ಅಂತ ಆ ಲಿಸ್ಟಲ್ಲಿರೋ ಆ ಥರ ಕೆಲಸಗಳನ್ನು ತೆಗೆದು ಹಾಕಿ. ಅಥವಾ ಆ ಕೆಲಸ ನೀನು ಎಲ್ಲ ಮುಖ್ಯ ಕೆಲಸಗಳನ್ನ ಮಾಡಾದ ಮೇಲೆ ಮಾಡ್ತೀನಿ ಅಂತ ಅದನ್ನು ಆ ಲಿಸ್ಟ್ ಮಾಡಿ. ಅಂದರೆ ಇಲ್ಲಿ ನಿಮ್ಗೇನು ಸಿಕ್ಕುತ್ತೆ, ನಿಮಗೆ ಏನು ಮುಖ್ಯ ಅಲ್ದಿದ್ದು ಕೆಲಸಗಳನ್ನೆಲ್ಲ ತೆಗೆದು ಹಾಕಿ ಉಳಿದಿರೋ ಕೆಲಸಗಳಿರುತ್ತಲ್ಲ ಅದು ಸಿಕ್ಕುತ್ತೆ, ಅದು ಪ್ರಯಾರಿಟಿ ಲಿಸ್ಟ್ ಸಿಕ್ಕುತ್ತೆ. ಅಂದರೆ ನೀವು ಪೋಸ್ಟರಿಟಿ ಅಥವಾ ಮುಖ್ಯವಲ್ಲದಿದ್ದ ಕೆಲಸಗಳನ್ನೆಲ್ಲ ತೆಗೆದು ಹಾಕಿದರೆ. ಸೊ ಇದು ನಿಮ್ಮ ಇದು ಹೋಮ್ವರ್ಕ್, ಈ ಭಾಗದ ಹೋಮ್ವರ್ಕ್. ಸೊ ಈಗ ನಾವು ನೆಕ್ಸ್ಟ್ ಮೆಥಡ್ ನೋಡೋಣ, ಅಂದರೆ ಆರನೇ ಮೆಥಡ್. ಇದಕ್ಕೆ A B C D E method ಅಂತ ಕರೀತಾರೆ. ಈಗ ಸಕ್ಸಸ್ಗೆ ಮೊದಲನೇ ರೂಲ್ ಏನು ಗೊತ್ತಾ? ಫೋಕಸ್ ಮತ್ತು ಕಾನ್ಸಂಟ್ರೇಷನ್. ಅಂದರೆ ತುಂಬ ಫೋಕಸ್ಸಿಂದ ಕೆಲಸ ಮಾಡೋದು. ನೀವು ಎಷ್ಟು ಸಮಯ planning ಸೆಟ್ ಮಾಡಲಿಕ್ಕೆ ಹಾಗೆ ಪ್ರಯಾರಿಟಿ ಸೆಟ್ ಮಾಡಲಿಕ್ಕೆ ಉಪಯೋಗಿಸ್ತೀರೋ ಅಷ್ಟು ಮುಖ್ಯವಾದ ಕೆಲಸಗಳನ್ನು ನೀವು ಮಾಡಿ ಮುಗಿಸ್ಬಹುದು. A B C D E ಮೆಥಡಲ್ಲಿ ಏನು ಅಂತೇಳಿದ್ರೆ ಇದು ತುಂಬ ಪವರ್ಫುಲ್ಲಾದ ಪ್ರಯಾರಿಟಿ ಸೆಟ್ಟಿಂಗ್ ಇದು ಮೆಥಡ್ ಅಥವಾ ರೂಲ್. ಇದು ತುಂಬ ಸಿಂಪಲ್ಲು, ಆದ್ರೂ ಕೂಡ ಎಫೆಕ್ಟಿವ್ ಆಗಿರುತ್ತೆ, ತುಂಬ ಪವರ್ಫುಲ್ ಅದು. ನೀವು ನಾಳೆ ಏನೇನೆಲ್ಲ ಕೆಲಸ ಮಾಡಬೇಕು ಅಂತ ಇದೆಯೋ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ. ಹಾಗೆ ಅದನ್ನು ಲಿಸ್ಟ್ ಯಾಕೆ ಮಾಡಿ ಅಂತೆಲ್ಲ ಥಿಂಕ್ ಆನ್ ಪೇಪರ್, ಪೇಪರ್ ಮೇಲೆ ಬರೆದ್ರೆ ತುಂಬ ಕ್ಲಾರಿಟಿ ಸಿಕ್ಕುತ್ತೆ ಅನ್ನೋದಕ್ಕೆ ಸೊ ಬರೀರಿ ಅಂತ ಹೇಳೋದು. ಸೊ ಅದನ್ನು ಬರೆದಿಡಿ, ಎಲ್ಲ ಕೆಲಸಗಳು ನಾಳೆ ಏನೇನು ಮಾಡಬೇಕು ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ಬರೀರಿ, ಬುಕ್ನಲ್ಲೋ ಅಥವಾ ಪೇಪರ್ ಮೇಲೆ ಬರೀರಿ. ಆಮೇಲೆ ಪ್ರತಿಯೊಂದು ಕೆಲಸದ ಮುಂದೆ ಎ ಬಿ ಸಿ ಡಿ ಆ ಥರ ಬರಿತಾ ಹೋಗಬೇಕು. ಎ ಏನು ತುಂಬ ಮುಖ್ಯವಾದ ಇಂಪಾರ್ಟೆಂಟ್ ಕೆಲಸ ಅನ್ನೋದನ್ನು ಆರಿಸ್ಬಿಟ್ಟು ಅದ್ರ ಮುಂದೆ ಎ ಅಂತ ಬರೀರಿ.
ನೆಕ್ಸ್ಟ್ ಇಂಪಾರ್ಟೆಂಟ್ ಎ ಕೆಲಸ ಆದಮೇಲೆ ಇನ್ಯಾವುದು ನೆಕ್ಸ್ಟ್ ಇಂಪಾರ್ಟೆಂಟ್ ಬರುತ್ತೋ ಕೆಲಸ ಅದನ್ನು ಬಿ ಅಂತ ಬರೀರಿ. ಹಾಗೆ ನೆಕ್ಸ್ಟು ಎ ಮತ್ತು ಬಿ ಆದಮೇಲೆ ಏನು ಬರುತ್ತೆ ಆ ಮುಖ್ಯವಾದ್ದು ಸಿ, ಹಾಗೆ ಬರಿತಾ ಹೋಗಿ. ಹೀಗೆ ನಿಮಗೆ A B C D E ಅಂದರೆ ನಿಮಗೆ ಐದು ಮುಖ್ಯವಾದ ಕೆಲಸ ಸ ಒಂದೇ ದಿನ ಇರಬೇಕು ಅಂತಿಲ್ಲ, ನಾಳೆಗೂ ಮಾಡಬಹುದಾದಂಥ ಕೆಲಸಗಳು ಇರಬಹುದು. ಹ್ಞೂ ಸೊ ಎ ಬಿ ಸಿಗೆ ನಿಲ್ಲಿಸ್ಬೋದು, ಮೂರು ಮುಖ್ಯ ಕೆಲಸ ಅಷ್ಟೇ ಇದೆ ಈ ಈ ದಿನ ಅಂತ. ಸೊ ಹೀಗೆ ಮಾಡಿ. ಕೆಲವು ಸಲ ಏನಾಗುತ್ತೆ, ಈ ದಿನವೇ ನಿಮಗೆ ಎರಡಲ್ಲ ಮೂರು ಕೆಲಸ ಇಂಪಾರ್ಟೆಂಟ್ ಇದೆ ಅಂತಂದರೆ ಅದನ್ನು ನೀವು A one, A two, A three ಅಂತ ಅಸೈನ್ ಮಾಡಿ ಆ ಕೆಲಸಗಳ ಮುಂದೆ. ಸೊ ಮತ್ತೆ ಇನ್ನೊಂದು ರೂಲು, ಈಗ ಎ ಬಿ ಸಿ ಡಿ ಅದೆಲ್ಲ ಮಾಡಿದ್ಮೇಲೆ ಇನ್ನೊಂದು ರೂಲ್ ಏನಂತ ಹೇಳಿದ್ರೆ, ಈಗ ಎ ಟಾಸ್ಕ್ ಅಂತೂ ತುಂಬ ಇಂಪಾರ್ಟೆಂಟ್ ಅದು ಗೊತ್ತು. ಬಿ ಟಾಸ್ಕ್ ತೊಗೊಳ್ಳಿ, ಬಿ ಅಂತ ಬರೆದಿರೋ ಟಾಸ್ಕು ಅದು ಏನಂತ ಹೇಳಿದ್ರೆ ಓಕೆ ಮಾಡಿದ್ರು ಓಕೆ, ಅದ್ರ ರಿಸಲ್ಟ್ ಓಕೆ ಓಕೆ, ಕಾನ್ಸಿಕ್ವೆನ್ಸ್ ಇದೆಯಲ್ಲ ಅದು ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ ಅಂತ ಅನ್ನೋದು. ಸೊ ಅದೇನಂತ ಹೇಳಿದ್ರೆ ಬೇರೆಯವರಿಗೆ ಕೊಟ್ಟರು ಆಗುತ್ತೆ ಆ ಥರದ್ದು. ತುಂಬ ಈಗ ಸಪೋಸ್ ಈಗ ಯಾರ್ದೋ ಒಂದು ಫೋನ್ ಬಂದಿದೆ, ಅದು ಮೆಸೇಜ್ ರಿಟರ್ನ್ ಮಾಡಬೇಕು ಅಥವಾ ರಿವ್ಯೂ ನಿಮ್ಮ ಇಮೇಲ್ಸ್ ಎಲ್ಲ ರಿವ್ಯೂ ಮಾಡಬೇಕು, ಆ ಥರ ಎಲ್ಲ ಇದ್ದು ಈಗಲೇ ಮಾಡೋದೇನು ಬೇಡ, ಇನ್ನು ಯಾರಿಗಾರ ಹೆಲ್ಪ್ ತೊಗೋಬೋದು ಅಂದರೆ ನಿಮ್ಮ ಟೀಮ್ ಮೆಂಬರ್ಸ್ದು ಹೆಲ್ಪ್ ತೊಗೋಬೋದು, ಇಲ್ಲ ನೀವು ಆಮೇಲೆ ಮಾಡ್ಬೋದು, ಅಂಥದ್ದೆಲ್ಲ ಬಿ. ಈಗ ನೆಕ್ಸ್ಟು ಹೀಗಾದಾಗ ನಿಮಗೆ ಎ ಕೆಲಸ ಮಾಡಲಿಕ್ಕಾಗಲಿಲ್ಲ ಅಂದರೆ ಬಿ ಕಡೆ ಹೋಗಲೇ ಕೂಡ್ದು. ಎ ಕೆಲಸ ಫಸ್ಟ್ ಮಾಡಲೇಬೇಕು ಅಟ್ ಎನಿ ಕಾಸ್ಟ್. ಎ ಕೆಲಸ ಮುಗಿದ ಮೇಲೆ ಬೇಕಿದ್ರೆ ಬಿ ನೋಡಿ. ಅಕಸ್ಮಾತ್ ಎ ಕೆಲಸನೇ ಮಾಡಲಿಕ್ಕೆ ಅಷ್ಟೊಂದು ಟೈಮ್ ಹಿಡಿತು ಅಂದರೆ ಬಿನ ನೀವು ಇವತ್ತು ಬಿಟ್ಟು ಹಾಕ್ಬಿಡಿ, ಇವತ್ತು ಮಾಡಲೇಬೇಡಿ. ಈಗ ಸಿ ಕೆಲಸಕ್ಕೆ ಬರೋಣ. ಸಿ ಕೆಲಸ ಏನಂತ ಹೇಳಿದ್ರೆ ಅದು ಇಂಪಾರ್ಟೆಂಟ್ ಅಲ್ಲೇ ಅಲ್ಲ, ಯಾಕಂದರೆ ಅದು ಥರ್ಡ್ ಬರುತ್ತಲ್ವ. ಸೊ ಅದು ಮೇ ಬಿ ಈಗ ಫ್ರೆಂಡ್ ಜೊತೆಗೆ ಫೋನ್ ಮಾಡೋದು ಅಥವಾ ಕಾಫಿಗೆ ಬರ್ತೀಯಾ ಅಂತ ಕೇಳೋದು, ಯಾರು ಈಗ ಕಲೀಗ್, ನೀವು ಆಫೀಸಲ್ಲಿ ಕಲೀಗ್ ಜೊತೆಗೆ ಏನೋ ಮಾತಾಡೋದಿರುತ್ತೆ, ಅದೀಗ ಇಂಪಾರ್ಟೆಂಟ್ ಇಲ್ಲ ನಿಮಗೆ, ಯಾಕೆಂದರೆ ಎ ಕೆಲಸ ತುಂಬ ಇಂಪಾರ್ಟೆಂಟ್ ಇದೆ. ಆವಾಗ ಆವಾಗ ಎ ತುಂಬ ಇಂಪಾರ್ಟೆಂಟ್ ಇರುವಾಗ ನೀವು ಸಿ ಕಡೆ ಯಾಕೆ ಗಮನ ಕೊಡ್ತೀರಾ? ಸೊ ನಿಮಗೆ ಎ ಮುಗಿದ ಮೇಲೆ ನೆಕ್ಸ್ಟ್ ಬಿ ಬೇರೆ ಇದೆ, ಅದು ಮುಗಿದ ಮೇಲೆ ಸಿ ಕಡೆ ಬನ್ನಿ. ಸೊ ಅವೆಲ್ಲ ಏನಿಲ್ಲ ಅಂತ ಹೇಳಿದ್ರೆ ಆವಾಗ ಬಿನೂ ಇಂಪ್ ಬೇರೆಯವ್ರಿಗೆ ವಹಿಸ್ಬೋದು, ಸಿ ನೀವು ಇನ್ಯಾವಾಗಲಾರು ಮಾಡ್ಕೋಬಹುದು. ಸೊ ಹೀಗೆ ನೀವು ಡಿಫೈನ್ ಮಾಡ್ತಾ ಹೋಗಬೇಕು. ಸೊ ಹಾಗೆಯೇ ನೀವು ಡಿ ಅಂತ ಮಾರ್ಕ್ ಮಾಡಿದ್ದೀರಲ್ಲ, ಅದನ್ನಂತೂ ನೀವು ಬೇರೆಯವ್ರಿಗೆ ಡೆಲಿಗೇಟ್ ಮಾಡಬಹುದು. ಏಕೆಂದರೆ ಇದು ನಾಲ್ಕನೇ ಇಂಪಾರ್ಟೆಂಟ್ ಕೆಲಸ, ಅಂದರೆ ಇಂಪಾರ್ಟೆಂಟ್ ಅಲ್ದಿದ್ದು ಅಂತ ಬರುತ್ತೆ. ನಾಲ್ಕನೇದು ಬಂತು ಅಂದರೆ ಇಂಪಾರ್ಟೆಂಟ್ ಅಲ್ಲ. ಹಾಗೆ ಈ ಕೆಲಸ ಅಂತಂದರೆ ಅದು ಮಾಡೋದೇನು ಬೇಕಾಗೇ ಇಲ್ಲ, ಲಾಸ್ಟಿಗೆ ಬರುತ್ತೆ. ಈ A B C D E ರೂಲಲ್ಲಿ ಈ ಲಾಸ್ಟಿಗೆ ಬರುತ್ತೆ, ಅದನ್ನು ನೀವು ತೆಗೆದೇ ಹಾಕ್ಬಿಡ್ಬೋದು ಆ ಲಿಸ್ಟಿಂದ. ಸೊ ಹಾಗೆ ನೀವು ತೆಗೆದು ಹಾಕ್ಬಿಡಿ. ಈ ಯಾವ ಕೆಲಸಗಳಿಗೆ ಇ ಅಂತ ಬರೆದಿರೋ ಅದನ್ನು ಆ ಕೆಲಸಕ್ಕೆ ತೆಗೆದೇ ಹಾಕ್ಬಿಡಿ, ಅದು ಇಂಪಾರ್ಟೆಂಟ್ ಅಲ್ಲೇ ಅಲ್ಲ, ನೀವು ಮಾಡದಿದ್ರೂ ನಡೆಯುತ್ತೆ ಅದು ಆ ಥರದ ಕೆಲಸಗಳು.
ಸೊ ಹೀಗೆ ನೀವು A B C D E ನಿಮ್ಮ ಲಿಸ್ಟಿಗೆ ಅಪ್ಲೈ ಮಾಡಿದ್ಮೇಲೆ ನೀವು ಕಂಪ್ಲೀಟಾಗಿ ಆರ್ಗನೈಸ್ ಆಗ್ತೀರ. ಸೊ ನೆಕ್ಸ್ಟು ರೆಡಿ ಆಗಬಹುದು ನೀವು ಇಂಪಾರ್ಟೆಂಟ್ ಕೆಲಸಗಳನ್ನ ಮಾಡಲಿಕ್ಕೆ. ಗೊತ್ತಾಯ್ತಲ್ಲ? ಮತ್ತೆ ರಿಪೀಟ್ ಮಾಡ್ತೀನಿ ನೋಡಿ. ಎ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್, ಅದು ಮಾಡಲೇಬೇಕು, ನೀವೇ ಮಾಡಲೇಬೇಕು. ಬಿ ಅಂತೇಳಿದ್ರೆ ಆಮೇಲೆ ಮಾಡಿದ್ರೂ ಆಗುತ್ತೆ ಅನ್ನೋ ಕೆಲಸಗಳು, ಅದನ್ನು ಎ ಮುಗಿಸಿದ ಮೇಲೆ ಮಾಡಬಹುದು. ಸಿ ಅನ್ನೋ ಕೆಲಸನ ನೀವು ಬೇರೆಯವರಿಗೆ ಹೇಳಿದ್ರೂ ಆಗುತ್ತೆ, ಬೇರೆಯವರಿಗೆ ವಹಿಸಿದ್ರೂ ಆಗುತ್ತೆ. ಅಥವಾ ಕೆಲವೊಂದು ಈಗ ಸ ಎಕ್ಸಾಂಪಲ್ ಕೊಡೋದ್ನಲ್ಲ, ಅದು ಈಗ ಮಾಡೋದೇನು ಬೇಡ, ನಾಳೆ ಮಾಡ್ಬೋದು, ನಾಡಿದ್ದು ಮಾಡ್ಬೋದು ಅಂದರೆ ಅದನ್ನು ಪೋಸ್ಟ್ಪೋನ್ ಮಾಡ್ಬೋದು. ಆಮೇಲೆ ಡಿ ಕೆಲಸ ಅಂತೂ ಬೇರೆಯವರಿಗೆ ಕೊಡೋವಂಥದ್ದೇ ಕೆಲಸ ಇರುತ್ತೆ ಯಾವಾಗಲೂ. ಇ ಅಂತೂ ನಿಮಗೆ ಮಾಡದಿದ್ರೂ ಆಗುತ್ತೆ ಅನ್ನೋ ಥರ ಕೆಲಸ. ಹೀಗೆ ಎ ಬಿ ಸಿ ಡಿ ಮಾಡಿಕೊಂಡು ನೀವು ಪೂರ್ತಿ ಇಂಪಾರ್ಟೆಂಟ್ ಅಲ್ದಿದ್ದನ್ನೆಲ್ಲ ಎಲಿಮಿನೇಟ್ ಮಾಡಿ ನೀವು ಲಿಸ್ಟಲ್ಲಿ ಬರೀ ಇಂಪಾರ್ಟೆಂಟ್ ಇರೋದನ್ನೇ ಮಾಡ್ಬೋದು. ಹೀಗೆ ನೀವು ಆರ್ಗನೈಸ್ ಮಾಡ್ಕೋಬಹುದು. ಸೊ ಈ A B C D E ಮೆಥಡ್ನ ನೀವು ಸಕ್ಸಸ್ ಮಾಡಬೇಕು ಅಂದರೆ ನಿಮಗೆ ತುಂಬ ಇದು ಬೇಕು, will power ಬೇಕು. ನೀವು ಎ ಅನ್ನೋ ಟಾಸ್ಕ್ ಅಸೈನ್, ಯಾವ ಕೆಲಸಕ್ಕೆ ಎ ಅನ್ನೋದನ್ನು ಅಸೈನ್ ಮಾಡಿದ್ರೋ ಅದು ತುಂಬ ಇಂಪಾರ್ಟೆಂಟ್ ಅಂತ ಡಿಸೈಡ್ ಆಯಿತು, ಅದನ್ನು ನೀವು ಮಾಡಲೇಬೇಕು, ಮಾಡಿ ಮುಗಿಸ್ಲೇಬೇಕು. ಹಾಗಿದ್ರಷ್ಟೇ ಇದು ಸಕ್ಸಸ್ ಆಗುತ್ತೆ. ಸೊ ಅದು A B C D E method procrastination ಕಡಿಮೆ ಮಾಡಲಿಕ್ಕೆ. ಸೊ ಈಗ ಹೋಮ್ವರ್ಕು, ಈ ಆರನೇ ಮೆಥಡ್ಗೆ ಹೋಮ್ವರ್ಕು ಏನಂತ ಹೇಳಿದ್ರೆ, ನಿಮ್ಗೆ ಏನೇನು ಲಿಸ್ಟ್ ಮಾಡಿ, ನಿಮ್ಗೆ ಏನೇನು ಕೆಲಸ ಇದೆ ಮಾಡಲಿಕ್ಕೆ ಅನ್ನೋದು ಲಿಸ್ಟ್ ಮಾಡಿ, ಅದ್ರ ಮುಂದೆ ಎ ಬಿ ಸಿ ಡಿ ಅಥವಾ ಇ ಅಂತ ಅಸೈನ್ ಮಾಡಿ. ಹಾಗೆ ಅದರಲ್ಲಿ ಎ ಒನ್ ಅಂದರೆ ಎ ಇಂಪಾರ್ಟೆಂಟು ನಿಮ್ಗೆ ಗೊತ್ತಿದೆಯಲ್ಲ, ಇನ್ನೂ ಇಂಪಾರ್ಟೆಂಟ್ ಕೆಲಸ ಮೂರು ಒನ್ ಹಾಕಿದರೆ A one A two A three ಅಂತ ಬರಿತೀವಲ್ಲ, ಮೋಸ್ಟ್ ಇಂಪಾರ್ಟೆಂಟ್ ಟಾಪಲ್ಲಿರೋದು ಅದನ್ನು ಒಂದನ್ನು ಅದು ಎ ಆ ಜಾಬ್ನ ಅಥವಾ ಪ್ರಾಜೆಕ್ಟ್ನ ತಕ್ಷಣ ತೊಗೊಳ್ಳಿ, ಅದನ್ನು ಸ್ಟಾರ್ಟ್ ಮಾಡಿ. ಹಾಗೆ ನೀವು ಡಿಸಿಪ್ಲಿನ್ ಮಾಡಬೇಕಂದ್ರೆ ಈ ಕೆಲಸ ನನ್ನ ಟಾಪ್ ಮೋಸ್ಟ್ ಪ್ರಯಾರಿಟಿನಲ್ಲಿರೋ ಆ ಇದು ಕೆಲಸಗಳನ್ನ, ಆ ಕೆಲಸ ನಾನು ಮುಗಿಸ್ದೋರ್ತು ನಾನು ನೆಕ್ಸ್ಟ್ ಮಾಡಲ್ಲ ಅಂತ ಕರೆಕ್ಟಾಗಿ ಡಿಸಿಪ್ಲಿನಿಂದ ಅದನ್ನು ಮಾಡಿ ಮುಗಿಸ್ಬೇಕು. ಹಾಗೆಯೇ ಈ ಎ ಬಿ ಸಿ ಡಿ ಮೆಥಡ್ನ ಪ್ರತಿದಿನ ಮಾಡಿ, ಪ್ರತಿದಿನ ಮಾಡಿ, ಅಟ್ಲೀಸ್ಟ್ ಒಂದು ತಿಂಗಳ ತನಕ ಮಾಡಿ. ನಿಮ್ದು ಎಲ್ಲನೂ ಪರ್ಸನಲ್ ಇರ್ಬೋದು, ಪ್ರೊಫೆಷ್ನಲ್ ಇರ್ಬೋದು, ಯಾವುದೇ ಕೆಲಸಕ್ಕೆ ಒಂದು ತಿಂಗಳು ಫುಲ್ ಮಾಡಿ, ಆವಾಗಿದು ಇದು ಹ್ಯಾಬಿಟ್ ಥರ ಆಗುತ್ತೆ. ಹಾಗೆ ನಿಮಗೆ ಹೈಯೆಸ್ಟ್ ಪ್ರಯಾರಿಟಿ ಸೆಟ್ ಮಾಡೋದಕ್ಕೆ ಬರುತ್ತೆ. ಆಮೇಲೆ ಹೈಯೆಸ್ಟ್ ಪ್ರಯಾರಿಟಿ ಟಾಸ್ಕ್ ಅಥವಾ ಕೆಲಸಗಳನ್ನಷ್ಟೇ ನೀವು ಮಾಡಲಿಕ್ಕೆ ಕಲ್ತ್ಕೋತೀರ. ಸೊ ಇದರಿಂದ ಹೀಗೆ ನಿಮಗೆ ಹೆಲ್ಪ್ ಆಗುತ್ತೆ A B C D method use ಮಾಡಿದರೆ. ಸೊ ಇಲ್ಲಿಗೆ ನಾನು ಇವತ್ತು ಈ ಎಪಿಸೋಡಲ್ಲಿ ಎರಡು ಮೆಥಡ್ಸ್ನ ಶೇರ್ ಮಾಡಿದೆ. ಒಂದು ಕ್ರಿಯೇಟಿವ್ procrastination ಪ್ರಾಕ್ಟೀಸ್ ಮಾಡೋದು, ಎರಡನೇದು A B C D E ಮೆಥಡ್ನ use ಮಾಡೋದು. ಸೊ ಈ ಇವತ್ತಿನ ಎಪಿಸೋಡಲ್ಲಿ ಇಷ್ಟೇ ನಿಲ್ಲಿಸ್ತೀನಿ. ಮತ್ತೆ ಆದಷ್ಟು ಬೇಗ ನಾನು ನೆಕ್ಸ್ಟ್ ಮೆಥಡ್ಸ್ನ ನಿಮಗೆ ಶೇರ್ ಮಾಡ್ತೀನಿ. ನಿಮ್ಗೆ ಗೊತ್ತಿದೆ ಇಪ್ಪತ್ತೊಂದು ಮೆಥಡ್ಸ್ ಇದೆ. ಸೊ ಇದನ್ನು ಡೀಟೇಲಾಗಿ ನಾನು ಫಸ್ಟಿಗೆ ಸಮ್ಮರಿ ಮಾಡಬೇಕು ಅಂತ ಅಂದ್ಕೊಂಡು ಈಗ ಡೀಟೇಲಾಗೇ ಹೇಳ್ತಾ ಇದ್ದೀನಿ, ಹಾಗಾಗಿ ಇಷ್ಟು ಟೈಮ್ ಹಿಡಿತಾ ಇದೆ. ಸೊ ನೀವು ಹೇಳಿ ನೀ ಹೇಗೆ ಅನಿಸ್ತಾ ಇದೆ ಇದು ಸಮ್ಮರಿ ನಾನು ಹೇಳ್ತಾ ಇರೋದು, Eat That Frog ಕನ್ನಡದಲ್ಲಿ ನಾನು ಹೇಳ್ತಾ ಇರೋದು ಹೇಗೆ ಅನಿಸ್ತಾ ಇದೆ ಅಂತ ನನಗೆ ಖಂಡಿತ ತಿಳಿಸಿ, ಕಮೆಂಟ್ ಮಾಡಿ ಹೇಳಿ. ಅದರಿಂದ ನನಗೆ ಇನ್ಸ್ಪಿರೇಷನ್ ಸಿಕ್ಕುತ್ತೆ, ಸ್ಫೂರ್ತಿ ಸಿಗುತ್ತೆ, ಮೋಟಿವೇಶನ್ ಸಿಕ್ಕುತ್ತೆ. ನನಗೆ ಹೇಳಿ ಹೇಗನ್ನಿಸ್ತು ಅಂತ ಈ ಎಪಿಸೋಡು. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಮೀಟ್ ಮಾಡ್ತೀನಿ ನಿಮ್ಮನ್ನೆಲ್ಲ. ಅಲ್ಲಿ ತನಕ please take care of yourself. Tata, bye bye.